Subscribe this best news channel Suddi Vahini.
Zero ಸರ್ಕಾರವನ್ನು ಮಾಡಿ, ಅಭಿವೃದ್ಧಿ ಶೂನ್ಯ ಮಾಡಿ, ಹಣಕಾಸಿನ ದಿವಾಳಿಯನ್ನು ಮಾಡಿ ಮತ್ತು ಹೆಜ್ಜೆ ಹೆಜ್ಜೆಗೂ ಹಗರಣಗಳನ್ನು ಮಾಡ್ಕೊತ ಹೋಗಿ ಇವತ್ತು ಕೋರ್ಟಲ್ಲಿ ಕೇಸ್ ಇದೆ, ಅದನ್ನು ಪ್ರಭಾವ ಮಾಡುವಂಥ, ಮರೆಮಾಚುವಂಥ ಕೆಲಸಕ್ಕೆ ಇವತ್ತು ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡ್ತಾಯಿದ್ದಾರೆ, ಸರ್ಕಾರಿ ದುಡ್ಡಿನಲ್ಲಿ ಮಾಡ್ತಾಯಿದ್ದಾರೆ. ಅದೇ ದುಡ್ಡು ಇವತ್ತು ಅಭಿವೃದ್ಧಿಗೆ ಬಳಕೆ ಮಾಡ್ಬೋದು. ಯಾವ ಪುರುಷಾರ್ಥಕ್ಕಾಗಿ ಇದನ್ನು ಮಾಡಿದಾರಂತ ಇವತ್ತಿಗೂ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನನಗೆ ಆನೆ ಬಲ ಬಂದಿದೆ ಅಂತ. ಸ್ವಾಮಿ, ನೀವು ಆಗಲೇ ಮುಖ್ಯಮಂತ್ರಿ ಆಗಿದ್ದೀರಿ, ನೀವು ಜನರಿಗೆ ಆನೆ ಬಲ ತುಂಬಬೇಕು, ಜನರ ಬದುಕಿಗೆ ಆನೆ ಬಲ ತುಂಬಬೇಕು, ನಿಮಗಲ್ಲ. ನೀವು ಮುಖ್ಯಮಂತ್ರಿಯಾಗಿ ರಾಜಕೀಯವಾಗಿ ಇಷ್ಟು ಅಸ್ಥಿರತೆಯಲ್ಲಿ ಬದುಕುವಂಥ ಪರಿಸ್ಥಿತಿ ಬಂದಿದೆಯಲ್ಲ ಅಂತ ನಮಗೆ ಕನಿಕರ ಬರ್ತಾಯಿದೆ. ನಿಮ್ಗೊಂದು ಸಮಾವೇಶ ಬೇಕಾ ನಿಮಗೆ ಬಲ ತೊಗೊಳ್ಳೋದಕ್ಕೆ ಮುಖ್ಯಮಂತ್ರಿಯಾಗಿ?
ಸರ್, ವಕ್ಫ್ ವಿರುದ್ಧ ಬಿಜೆಪಿ ಪಾದಯಾತ್ರೆ.